ರಾಜ್ಯದ ಹಿತಕ್ಕೆ ಸ್ಟ್ರಾಬೆರಿ ತೀರ್ಪು ಆ ತಾಯಿ ಮೇಕೆದಾಟು ಮಾಡಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ನಮಗೆ ನಮಗೆ ಮತ್ತು ತಮಿಳುನಾಡಿಗೆ ಬರುವುದು ಶಕ್ತಿ ಕೊಟ್ಟಿದ್ದಾರೆ ಅವ್ರಿಗೆ ನೀರು ಕೊಡಬೇಕು ನಿಮ್ಮ ಕೆಲಸ ನೀವು ಮಾಡಿ ಅಂತ ಸೊ ವಾಟರ್ ಕಮಿಷನ್ ಸಿ ಡಬ್ಲ್ಯೂ ಸಿ ಅವ್ರಿಗೆ ಆಥರೈಸೇಷನ್ ಇದೆ ಅವ್ರೇ ಮಾಡಬೇಕು ಅಂತ ಹೇಳಿದ್ರು ಅದು ಟೈಮ್ ಲೈನ್ ಇದೆ ಅದಕ್ಕೆ ಇವತ್ತು ಬೆಳಗ್ಗೆ ನಾನು ಶಾಮ್ ದಿವಾಲ್ನ ಭೇಟಿ ಮಾಡಿದ್ದೆ ಅಡ್ವೊಕೇಟ್ ಜನರಲ್ಲು ಮನೆ ಎಲ್ಲಿ ಬಂದಿದ್ದು ಅಪಿಲ್ ಸಿ ಅಲ್ಲೂ ಎಲ್ಲ ಲಾಯರ್ಗಳು ಅವನ್ನೆಲ್ಲ ಒಪಿನಿಯನ್ ತಗೊಂಡು ಹೋಗಿದ್ದೀನಿ ನಾಳೆ ನಮ್ಮ ಸಿ ಎ ನಡೆ ರೇಟಿಂಗ್ ಇದೆ ಓಡ್ಬಿಟ್ಟಿದ್ದಾರೆ ಇದನ್ನು ಯಾವ ರೀತಿ ಪ್ರಸ್ತಾವ ಮಾಡಬೇಕು ಅಂತ ಇವತ್ತು ಚೀಫ್ ಮಿನಿಸ್ಟು ಪ್ಲಾಯ್ ಒಥುಲೇಟು ಇದ್ರ ಬಗ್ಗೆ ಅವರು ಕೂಡ ಇವತ್ತು ಟಿ ಎಮ್ ನಡೆ ಗೊತ್ತಾ ಇದ್ದಾರೆ ಸೊ ನಾಳೆ ಅದಕ್ಕೆ ಮುಂದಕ್ಕೆ ನಾನು ಯಾವ ರೀತಿ ಮುಂದುವರಿಬೇಕು ಅಂತ ಹೇಳಿ ಅದಕ್ಕೆ ಸಿಗ್ಧತೆ ನಾನು ನೋಡ್ಕೊಳ್ಬೇಕು ಅದಕ್ಕೆ ಟೈಮ್ ವೇಸ್ಟ್ ಮಾಡಬೇಕಾಗಲ್ಲ ಈಗ ನಮ್ಮ ನೀರೇನೋ ಹೋಗ್ತಾ ಇಲ್ಲ ಕಷ್ಟ ದಿನ ಬಂದಾಗ ಅದಕ್ಕೆ ಏನು ಮಾಡಬೇಕು ಅಂತೇಳಿ ಅದು ರಾಜ್ಯದ ಜಿಲ್ಲಾ ಕೇಸ್ ನಡೆದಿದ್ದೀವಿ ಕೇಸರಿಸ್ಕೊಂಡಿದ್ದೀವಿ ಎಲ್ಲರ ಕೇಸರ ಮೇಲೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಈಗ ನಮ್ಮ ಮಂಡ್ಯದವ್ರಿಗೆ ಯಾರ ಇದು ಮೈಸೂರವ್ರಿಗೆ ತುಮಕೂರು ಅವ್ರಿಗೆ ಬೆಂಗಳೂರವ್ರಿಗೆ ಎಲ್ಲರೂ ಕೂಡ ಶ್ಯಾಮಾನ್ ಎಲ್ಲರೂ ಕೂಡ ನಾವು ನ್ಯಾಯ ಒದಗಿಸ್ಕೊಳ್ಬೇಕಲ್ಲ ನಮ್ಮ ರೈತರ ಬದುಕು ಇಂಡಸ್ಟ್ರೀಸ್ಗೂ ಅನುಕೂಲ ಆಗಬೇಕು ಬೆಂಗಳೂರು ಕುಡಿಯೋನವ್ರಿಗೂ ಅನುಕೂಲ ಆಗಬೇಕು ಇದಕ್ಕೆಲ್ಲ ನಾನು ಈಗಾಗಲೇ ನಾನು ಶ್ರಮಕ್ಕೆ ಫಲ ಸಿಗಲಿ ಸೊ ಅದಕ್ಕೆ ಏನೇನಾಗಬೇಕು ಅಂತೇಳಿ ಈಗೆಲ್ಲ ಬೇಟನ್ಸ್ ಎಲ್ಲ ಅಭ್ಯರ್ಥಿ ಎಲ್ಲ ಚರ್ಚೆ ಮಾಡಿದ್ದೀವಿ ನಾನು ನಮ್ಮ ಅಡ್ಯೂಷನ್ ನನ್ನೆಲ್ಲ ಸೊ ಇವಾಗೆಲ್ಲ ನಾನು ಅಭಿನಯ ಹೇಳ್ಬೇಕಲ್ಲ ನನ್ನ ಡ್ಯೂಟಿ ನಾನು ಮಾಡಬೇಕು ಸರ್ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕಂತ ಸಿ ಎಂ ಅವರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಇವತ್ತು ಸಂಜೆ ಸೊ ತಾವು ಕೂಡ ನಿನ್ನೆ ರಾತ್ರಿ ಅವ್ರನ್ನ ಭೇಟಿ ಮಾಡಿದ್ರಿ ಖರ್ಗೆ ಅವರು ಭೇಟಿ ಮಾಡಿಲ್ಲ ನಾನು ಭೇಟಿ ನಾವು ಹೋದಾಗೆಲ್ಲ ಭೇಟಿ ಮಾಡ್ತಾ ಇರ್ತೀವಿ ಇವತ್ತು ಬೇರೆ ವಿಚಾರ ರಾಜಕೀಯಕ್ಕೆ ನಾನೇನು ಭೇಟಿ ಮಾಡಿ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದೆ ಸಚಿವ ಸಿಎಂ ಅವರು ಕೂಡ ಬೇಡಿಕೆ ಇಟ್ಟಿದ್ದಾರೆ ಶಾಸಕರೆಲ್ಲ ಸಚಿವರಾಗೋ ಲೆಕ್ಕಾಚಾರದಲ್ಲಿದ್ದಾರೆ ಸರ್ ನಡೆಯುತ್ತೆ ಸರ್ ಏನಿದೆ ಎಲ್ಲರಿಗೂ ಹಕ್ಕಿದೆಯಲ್ಲ ಎಮ್ ಎಲ್ ಎ ಆದವರು ಎಮ್ ಎಲ್ ಸಿ ಆದವ್ರು ಎಲ್ಲರಿಗೂ ಹಕ್ಕಿದೆ ಎಷ್ಟೋ ಜನಕ್ಕೆ ಏನು ಆಗದೆ ಹೋದವ್ರನ್ನ ನಾಳೆ ಬೆಳಗ್ಗೆ ಚೀಫ್ ಮಿನಿಸ್ಟರ್ ಅವಕಾಶ ಕೊಟ್ಟು ಹಿಂದೆ ಆಗಿದ್ವ ಎಮ್ ಎಲ್ ಎಂದೇ ಹೋದವ್ರನ್ನ ಎಮ್ ಎಲ್ ಸಿ ಇಂದೇ ಹೋದ್ರು ಮಂತ್ರಿ ಅಷ್ಟು ಅವಕಾಶ ಮುಖ್ಯಮಂತ್ರಿಗಳು ಇತ್ತು ಯಾರು ಪಕ್ಷಕ್ಕೋಸ್ಕರ ದುಡಿದಿರ್ತಾರೆ ಅವರೆಲ್ಲ ಏನಾದ್ರು ಒಂದು ಅಧಿಕಾರ ಬೇಕು ಅಂತ ಆಸೆ ಕೊಡ್ತಾರೆ ಅವ್ರ ಆಸೆಗೆ ನಾವು ತಪ್ಪು ಅಂತ ಹೇಳಕ್